ಬಾಗಲಕೋಟೆ ಸೇರಿದಂತೆ ರಾಜ್ಯದ ಸಮಸ್ತ ಕಬ್ಬು ಬೆಳೆಗಾರರ ಆರ್ಥಿಕ ಅಭಿವೃದ್ಧಿಗೆ ಸಹಾಯ ಮಾಡಿತು. ಪಾಂಡವಪುರ ಸಹಕಾರಿ ಸಕ್ಕರೆ ಕಾರ್ಖಾನೆ ಖಾಸಗೀಕರಣವಾದಾಗ ಅದನ್ನು ಮತ್ತೆ ರೈತರ ಸ್ವಾಮ್ಯದ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನಾಗಿ ಪುನರ್ ಮಾರ್ಪಾಡು ಮಾಡಿದ್ದ ಕೀರ್ತಿ ಪುಟ್ಟಣ್ಣಯ್ಯರವರಿಗೆ ಸಲ್ಲುತ್ತದೆ. ಅವರು ಬದುಕಿರುವವರೆಗೂ ಅನೇಕ ಮುಖ್ಯಮಂತ್ರಿಗಳಿಂದ ಅನುದಾನಗಳನ್ನು ತಂದು ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಉಳಿಸಿದರು. ಸ್ವಂತ ಹಣದಲ್ಲಿ ಶಂಕರಾಚಾರ್ಯರ ಪ್ರತಿಮೆಯನ್ನು ನಿರ್ಮಿಸಿದ್ದು, ಕ್ಷೇತ್ರದ 64 ಗ್ರಾಮಗಳಿಗೆ ಶಾಶ್ವತ ಕುಡಿಯುವ ನೀರಿನ ಯೋಜನೆಯನ್ನು ಜಾರಿಗೊಳಿಸಿದ್ದು, ಇಳಿಜಾರು ಇರುವ ಪ್ರದೇಶಗಳಲ್ಲಿ ಕೆರೆ ನಿರ್ಮಿಸುವಂತೆ ಸರ್ಕಾರಕ್ಕೆ ಸಲಹೆ ನೀಡಿದ್ದಲ್ಲದೆ ತಾವೇ ತಮ್ಮ ಕ್ಷೇತ್ರದಲ್ಲಿ ಅದನ್ನು ಕಾರ್ಯರೂಪಕ್ಕೆ ತಂದದ್ದು ಅವರ ಸಾಧನೆಗಳು. 14 ವರ್ಷಗಳ ಅಜ್ಞಾತವಾಸದ ನಂತರ ಮತ್ತೆ ಶಾಸಕರಾಗಿ ಆಯ್ಕೆಯಾಗಿ ಬಂದ ಮೇಲೂ ಅವರದ್ದು ಅದೇ ಗತ್ತು, ರೈತರ ಪರ ಧ್ವನಿ ಎತ್ತಿ ಮಾತಾಡುವ ಗೈರತ್ತು ಉಳಿಸಿಕೊಂಡಿದ್ದರು.
ಏನೀಗ ಅವರು ಪರಿಹಾರಕ್ಕೆ ಹೋಗಿದ್ದಾರೆ.
ಪುಟ್ಟಣ್ಣಯ್ಯರವರು ನಿಧನರಾದಾಗ ಅವರ ಅಂತ್ಯಕ್ರಿಯೆಗೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ರೈತರು ಮಣ್ಣನ್ನು ತಂದಿದ್ದರು. ಇದು ಅವರ ಮಣ್ಣಿನ ಮೇಲೆ, ರೈತರ ಮೇಲೆ ಇಟ್ಟಿದ್ದ ಅಭಿಮಾನಕ್ಕೆ ಸಾಕ್ಷಿಯಾಗಿತ್ತು. ಜಾಗತೀಕರಣದಿಂದ ಹಿಡಿದು ಕೊಟ್ಟಿಗೆ ಗೊಬ್ಬರದವರೆಗೂ ಅಪಾರ ಜ್ಞಾನ ಹೊಂದಿದ್ದ ಅವರು ಅದನ್ನು ರೈತರಿಗೆ ಮನಮುಟ್ಟುವಂತೆ ಸರಳವಾಗಿ ಹಾಸ್ಯದ ಧಾಟಿಯಲ್ಲಿ ಹೇಳುತ್ತಿದ್ದರು. ರಾಷ್ಟ್ರಮಟ್ಟದಲ್ಲಿ ಹಿಂದಿ ಹಾಗೂ ತಮಿಳು ಭಾಷೆಗಳಲ್ಲೂ ಅದ್ಭುತವಾಗಿ ರೈತಪರ ವಿಷಯಗಳನ್ನು ಮಂಡಿಸುತ್ತಿದ್ದರು. ಕನ್ನಡ ನಾಡಿನ ಜನಮಾನಸದಲ್ಲಿ ಕೆಚ್ಚೆದೆಯ ರೈತ ನಾಯಕರಾಗಿ ಕೆಎಸ್ ಪುಟ್ಟಣ್ಣಯ್ಯರವರು ಇಂದಿಗೂ ಅಜರಾಮರರಾಗಿದ್ದಾರೆ. ಪುಟ್ಟಣ್ಣಯ್ಯನವರ ಬದುಕು ಹಾಗೂ ಅವರ ರೈತ ಹೋರಾಟಗಳ ಬಗ್ಗೆ PhD ಅಧ್ಯಯನ ಕೂಡ ಆಗಿದೆ. ಹೀಗೆ ಸದಾ ರೈತಪರ ನಾಯಕರಾಗಿ ಪುಟ್ಟಣ್ಣಯ್ಯನವರ ನಿಧನ ನಂತರ ಅವರ ಮಗ darshan ಪುಟ್ಟಣ್ಣಯ್ಯನವರು ಕೂಡ ಅವರು ಹಾಕಿಕೊಟ್ಟ ಹೋರಾಟದ ಹಾದಿಯಲ್ಲಿ ನಡೆಯುತ್ತಿದ್ದಾರೆ. ಅವರು ಓದಿದ್ದು ಮೈಸೂರಿನ ಸೆಂಟ್ ಫಿಲೋಮಿನಾ ಕಾಲೇಜು ಹಾಗೂ JC engineering ಕಾಲೇಜುಗಳಲ್ಲಿ. ನಂತರ ಉನ್ನತ ವ್ಯಾಸಂಗಕ್ಕಾಗಿ ಕೆನಡಾಕ್ಕೆ ಹೋದರು. ಅಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮುಗಿಸಿ ಅಮೆರಿಕದ ವಿವಿಧ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕೆಲಸ ಮಾಡಿದರು. ನಂತರ ಅವರದೇ ಸಂಸ್ಥೆಯಾದ ಕ್ವಿನಿಕ್ಸ್ ಟೆಕ್ನಾಲಜೀಸ್ ಸಂಸ್ಥೆಯನ್ನು ಹುಟ್ಟುಹಾಕಿದರು. ನಂತರ ಅವರ ಸ್ವಂತ ಊರಿನ ಯುವಕರಿಗೆ ನೆರವಾಗಲೆಂದು ಇದೇ ಸಂಸ್ಥೆಯ ಮೈಸೂರಿನ ಶಾಖೆಯನ್ನು ಆರಂಭಿಸಿದರು. ಅವರ ತಂದೆ 2018ರಲ್ಲಿ ನಿಧನರಾದಾಗ ಸರ್ವೋದಯ ಕರ್ನಾಟಕಬೇಕಾಯಿತು. ನಂತರ 2018ರಲ್ಲಿ melukote ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಿದರು. ಆದರೆ ಕಾರಣಾಂತರಗಳಿಂದ ಚುನಾವಣೆಯಲ್ಲಿ ಸೋಲಬೇಕಾಯಿತು. ಆದರೂ ಅವರ ತಂದೆಯಂತೆಯೇ ಛಲ ಬಿಡದೆ ಅವರ ಕ್ಷೇತ್ರದ ಜನತೆಯೊಂದಿಗೆ ನಿರಂತರ ಸಂಪರ್ಕ ಇರಿಸಿಕೊಂಡರು. ವಿದೇಶವನ್ನು ಬಿಟ್ಟು ಬಂದು ಅವರ ಸ್ವಂತ ನೆಲದಲ್ಲಿಯೇ ನೆಲೆಸಿದರು. 2023ರಲ್ಲಿ ಕ್ಷೇತ್ರದ ಜನತೆ ಅವರನ್ನು ಹರಸಿ ವಿಧಾನಸಭೆಗೆ ಕಳಿಸಿಕೊಟ್ಟಿದ್ದಾರೆ. ಅವರು ಆರಂಭಿಸಿದ.